ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಮದ್ದೂರಲ್ಲಿ ಗಲಾಟೆಗಳಾಗ್ತಿದೆ. ನಿನ್ನೆ ರಾತ್ರಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮಸೀದಿಯ ಬಳಿ ಮೆರವಣಿಗೆ ಹೋಗುವಾಗ ಕಲ್ಲು ತೂರಾಟ ಆಯಿತು. ಅದಕ್ಕೆ ಪ್ರತಿಯಾಗಿ ಗಣೇಶ ಮೆರವಣಿಗೆಯಲ್ಲಿ ಇದ್ದಂತಹ ಜನರು ಸಹ ಕಲ್ಲು ತೂರಾಟ ನಡೆಸಿದರು. ಪರಸ್ಪರ ಕಲ್ಲು ತೂರಾಟ ಆಯಿತು. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೊಂದು ಜನ ಮುಸ್ಲಿಮರನ್ನ ಬಂಧಿಸಲಾಯಿತು. ಸೊ ಅದರ ಪ್ರತಿಫಲವಾಗಿ ಅದರ ಲಾಭ ಪಡೆದುಕೊಳ್ಳೋದಕ್ಕೆ, ಆ ಪರಿಸ್ಥಿತಿಯ ಲಾಭ ಪಡೆದುಕೊಳ್ಳೋದಕ್ಕೆ ರಣಹದ್ದುಗಳ ಹಾಗೆ ಕಾಯ್ತಾ ಇರುವಂತಹ ಬಿ ಜೆ ಪಿ ಮತ್ತು ಅದಕ್ಕೆ ಹೊಸ ಪಾರ್ಟ್ನರ್, ರಕ್ತದಾಹಿಗಳಿಗೆ ಹೊಸ ಪಾರ್ಟ್ನರ್ ಜೆ ಡಿ ಎಸ್, ಅದರಲ್ಲೂ ನಿಖಿಲ್ ಕುಮಾರಸ್ವಾಮಿ ಅನ್ನುವಂತಹ ಅಯೋಗ್ಯ ಮನಸ್ಥಿತಿಯ ವ್ಯಕ್ತಿ ಇವತ್ತು ಮದ್ದೂರಿನಲ್ಲಿ ಒಂದು ರೀತಿಯ ಗಲಭೆ ಮಾಡುವಂತಹ ಮಟ್ಟಕ್ಕೆ ಕರ್ಕೊಂಡು ಹೋಗೋ ಪ್ರಯತ್ನಗಳನ್ನು ನಡೆಸಿದ್ರು. ಆದರೆ ಆ ಎಲ್ಲ ಡೀಟೇಲ್ಸನ್ನು ಇನ್ನೊಂದು ವಿಡಿಯೋದಲ್ಲಿ ವಿಸ್ತೃತವಾಗಿ ಕೊಡ್ತೀನಿ. ಆದರೆ ಈ ವಿಡಿಯೋ ನಾನು ಮಾಡ್ತಿರೋದ್ರ ಉದ್ದೇಶ ಏನು ಅಂದರೆ, ಈ ಗಲಾಟೆಯ ನಡುವೆ ಒಂದು ಮಹಿಳೆಯ ವಿಡಿಯೋ, ಆಕ್ರಂದನ, ಗೋಳಾಟ, ಬಾಯ್ ಬಾಯ್ ಬಡ್ಕೊಳ್ಳೋದು, ತಲೆ ತಲೆ ಚಚ್ಕೊಳ್ಳೋದು ನೋಡಿರ್ತೀರಿ ನೀವು. ಆಕೆಗೆ ಪೊಲೀಸರು ಹೊಡೆದ್ರು. ಪುರುಷ ಪೊಲೀಸ್ ಕಾನ್ಸ್ಟೇಬಲ್ ಮಹಿಳೆಗೆ ಹೊಡೆಯೋದು ಅಪರಾಧ, ಆತನಿಗೆ ಸಸ್ಪೆನ್ಷನ್ ಆಗಿದೆ. ಏನು ಶಿಕ್ಷೆ ಇದೆಯೋ ಇಲಾಖೆ ವಿಚಾರಣೆ ನಡೆಯುತ್ತೆ. ಇಲಾಖೆಯಲ್ಲಿ ಏನು ಶಿಕ್ಷೆಗಳಿಗೆ ಅನುಗುಣವಾಗಿ ಅವ್ರಿಗೇನೋ ಪನಿಷ್ಮೆಂಟ್ ಆಗುತ್ತೆ. ಆದರೆ ಈ ಮಹಿಳೆ ಇದ್ದಾಳಲ್ಲ, ಜ್ಯೋತಿ ಅಂತ ಆಕೆಯ ಹೆಸರು. ಈ ಮಹಿಳೆ ಎಂಥ ನೀಚ ಮನಸ್ಥಿತಿಯ ಮಹಿಳೆ ಅಂದರೆ, ಆ ಪ್ರತಿಭಟನೆಗೆ ಅವಳು ಹೋಗಿದ್ದು ಕೊಳಕು ಮನಸ್ಥಿತಿಯಿಂದ, ಕೊಚ್ಚೆ ಮನಸ್ಥಿತಿಯಿಂದ, ಮುಸ್ಲಿಮರನ್ನ ಸೂಳೆ ಮಕ್ಕಳು ಅಂತ ಕರೆಯೋದಕ್ಕೆ ಹೋಗಿದ್ದು. ಅದರ ವಿಡಿಯೋ ಈಗ ಸಿಗಾಕೊಂಡಿದೆ, ಹೊರಗೆ ಬಂದಿದೆ. ಅವಳೇ ಮಾಡಿರೋದು ಅನ್ಸುತ್ತೆ, ಸೆಲ್ಫಿ ವಿಡಿಯೋ ಇರ್ಬೇಕನ್ಸುತ್ತೆ. ಅಂಥ ಕಚಡ ಮನಸ್ಥಿತಿಯ ಮಹಿಳೆ ಅಲ್ಲಿಗೆ ಹೋಗಿದ್ದು ನ್ಯಾಯ ಕೇಳೋದಕ್ಕೆ ಅಂತ ಸುಳ್ಳು ಬೇರೆ ಹೇಳ್ತಾಳೆ. ನನ್ನ ಮೇಲೆ ಪುರುಷ ಪೊಲೀಸು ಲಾಠಿ ಚಾರ್ಜ್ ಮಾಡಿಬಿಟ್ರು ಅಂತ ಹೇಳ್ತಾಳೆ. ಪುರುಷ ಪೊಲೀಸ್ ಲಾಠಿ ಚಾರ್ಜ್ ಮಾಡಿದ್ದು ಅಪರಾಧ. ಆ ವ್ಯಕ್ತಿಗೆ, ಆ ಪೊಲೀಸ್ ಸಿಬ್ಬಂದಿಗೆ ಅಮಾನತಾಗಿದೆ, ಆ ಪೊಲೀಸ್ ಸಿಬ್ಬಂದಿಗೆ ಶಿಕ್ಷೆನೂ ಆಗುತ್ತೆ. ಆದರೆ ಇವಳು ಇವಳ ಕೊಳಕು ಮನಸ್ಥಿತಿಗೆ, ನಿಮಗೆ ವಿಡಿಯೋ ತೋರಿಸ್ತೀನಿ ಒಂದೇ ಒಂದು ನಿಮಿಷ. ಇವಳ ಕೊಳಕು ಮನಸ್ಥಿತಿಗೆ ಏನು ಶಿಕ್ಷೆ? ಇವಳ ಮೇಲೆ ಧರ್ಮನಿಂದನೇ ಕೇಸ್ ಬೀಳ್ಬೇಕಾ ಬೇಡವಾ? ಇವಳನ್ನು ಜೈಲಿಗೆ ಹಾಕ್ಬೇಕಾ ಬೇಡವಾ? ಆ ವಿಡಿಯೋ ನೋಡಿ, ಅವಳು ಕಿರ್ಚಾಡ್ತಿರೋದು, ಅವಳ ಅಶ್ಲೀಲ ಘೋಷಣೆಗಳನ್ನ ನೀವು ಕೇಳಿಸ್ಕೊಳ್ಳಿ, ಆಮೇಲೆ ಮುಂದಕ್ಕೆ ಮಾತಾಡೋಣ.
ಹಿಂದೂ ಎಲ್ಲ ಒಳ್ಳೆ ಮಕ್ಕಳು, ಸಾವಿರ ಗುಡ್ಡ ಸೂಳೆ ಮಕ್ಕಳು, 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 ಸಾವಿರ ಸೂಳೆ ಮಕ್ಕಳು. ತುರುಕ್ ನನ್ ಮಕ್ಕಳಿಗೆ.
ನೋಡಿದ್ರಲ್ಲ ಎಷ್ಟು ಕೆಟ್ಟ ಕೊಳಕ ಭಾಷೆ ಅದು, ಕೆಟ್ಟ ಕೊಳಕ ಭಾಷೆ. ಆಮೇಲೆ ಹೇಳ್ತಾಳೆ, ನಾನು ಸುಮ್ಮನೆ ದಾರಿಯಲ್ಲಿ ಹೋಗ್ತಿದ್ದೆ, ನನಗೆ ಹೊಡೆದು ಬಿಟ್ರು ಅಂತ. ಸುಮ್ಮನೆ ಹೋಗ್ತಿದ್ಲಂತೆ ದಾರಿಯಲ್ಲಿ, ಸುಮ್ಮನೆ ಅವ್ರಿವ್ರನ್ನ ಸೂಳೆ ಮಕ್ಕಳು ಅನ್ಕೊಂಡು ಹೋಗ್ತಿರ್ತಾಳೇನೋ ಅವಳು ದಿನ. ಇಂತಹ ಹಲ್ಕಟ್ಟುಗಳು ಈ ಸಮಾಜದಲ್ಲಿ ಇರೋದ್ರಿಂದನೇ ಕೋಮು ಗಲಭೆಗಳಾಗ್ತಿರೋದು. ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಈ ಸರ್ಕಾರಕ್ಕೆ ಸ್ವಲ್ಪನಾದರೂ ಸಹ ಗಂಭೀರತೆ ಇದ್ರೆ ಈ ಮಹಿಳೆಯನ್ನ ತಕ್ಷಣ ಕೋಮುದ್ವೇಷದ ಪ್ರಕರಣಗಳ ಆಧಾರದ ಮೇಲೆ ಅಥವಾ ಧರ್ಮ ನಿಂದನೆಯ ಕೇಸ್ ಹಾಕಿ ಅವಳನ್ನ ಒಳಗಾಕ್ಬೇಕು. ಕನಿಷ್ಠ ಮೂರು ತಿಂಗಳಾದ್ರೂ ಜೈಲಲ್ಲಿ ಇಡಬೇಕು. ಆವಾಗ ಬುದ್ಧಿ ಬರುತ್ತೆ ಇವಳಿಗೆ, ಆವಾಗ ಬುದ್ಧಿ ಬರುತ್ತೆ. ಇಂಥವರು ಈ ಸಮಾಜದಲ್ಲಿ ಈ ರೀತಿ ಓಪನ್ ಆಗಿ ಓಡಾಡ್ಕೊಂಡಿರಬಾರ್ದು. ಅವರನ್ನ ಜೈಲೇ ಅವರಿಗೆ ಸರಿಯಾದಂತಹ ಜಾಗ. ಈ ಮಹಿಳೆಯನ್ನ ಜೈಲಿಗೆ ಹಾಕಬೇಕು. ಕೊನೆಯದಾಗಿ ಮತ್ತೆ ಕೊನೆಯಲ್ಲಿ ಅವಳ ಅಶ್ಲೀಲ, ಕೊಳಕು, ಧರ್ಮದ್ವೇಷದ ಘೋಷಣೆಗಳನ್ನ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ವಿಸ್ತೃತವಾಗಿ ಇಡೀ ಗಲಾಟೆಗಳು ಏನಾಯಿತು, ಏನೆಲ್ಲ ನಡೆದಿದೆ, ಇದರಲ್ಲಿ ರಾಜಕೀಯ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದನ್ನ ಆ ವಿಡಿಯೋದಲ್ಲಿ ವಿವರಿಸ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.
ಹಿಂದೂ ಎಲ್ಲ ಒಳ್ಳೆ ಮಕ್ಕಳು, ಸಾವಿರ ಗೊತ್ತ ಸೂಳೆ ಮಕ್ಕಳು, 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 ಸಾವಿರ ಸೂಳೆ ಮಕ್ಕಳು. ತುರುಕ್ ನನ್ ಮಕ್ಕಳಿಗೆ.